ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದಿಲ್ಲ?
ಯಾಕೆ?
ರಾತ್ರಿ ಹೇಳಿಲ್ವಾ ಗೋವಾಗ್ ಹೋಯ್ತೀನಿ ಅಂತ?
ನನ್ನ ಕರ್ಕೋಗು. ಹ್ಞೂ,
ನಿನ್ನ ಏನು ಹಿರಿಮಳಿ ಕೆಟ್ಟೈತಾ ನಿನ್ನ ಎಳ್ಕೊಂಡು ಹೋಗ್ಬಿಟ್ಟು ಎಳ್ಕೊಬರಕ್ಕೆ?
ಇಲ್ಲ, ನನ್ನ ಕರ್ಕೋಗು.
ಹಾಂ,
ಹ್ಞೂ, ಒಂದಿನ ಹೋಗಿ ಬರಕ್ಕಲ್ವಾ?
ಓ ಇಲ್ಲಿ ತರಕಾರಿ ಸಂತೆಗೆ ಹೋಯ್ತಾನೆ, ತರಕಾರಿ ತರಕ್ಕೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ.
ಆಯಿತು, ಎಷ್ಟು ದಿನ ಅಂದರೆ ನಾನು ಕರ್ಕೋಗು, ನೀನು ಹೋಯ್ಕಿಲ್ವಾ?
ಎಷ್ಟು ಸಲ ಹೋಗಿದ್ದಾನೆ ಹೇಳು ನಾನು ಗೋವಾಕ್ಕೆ?
ನೀನು ಇದು ಹೋಯ್ತಾ ಇರೋದೇ ಮೂರನೇ ಸತಿ.
ಯಾವ ಜಾತ್ರೆಯಲ್ಲಿ ಹೋಗಿದ್ದಾನೆ ಹೇಳು?
ಕಾರಲ್ಲಿ ಹೋಗಿದೆ.
ಕಾರಲ್ಲಿ? ಯಾವ ಕಾರಲ್ಲಿ ಹೇಳು?
ಹಾಂ, ಯಾವ ಕಾರಲ್ಲಿ?
ಹಾಂ ಹೇಳು, ನಿನ್ಗೆ ಹೇಳು ನೋಡ್ತೀನಿ.
ಯಾವ ಕಾರಲ್ಲಿ ಹೋಗಿದೆ ಅವಣ್ಣ?
ತಲೆ ತಲೆ ಹೆಂಗಿದದ ನಿಂದು ನೋಡ್ತೀನಿ.
ಹಾಂ, ತಡಿ ತಡಿ, ಯಾರಪ್ಪ ಅವಣ್ಣ?
ಹಾಂ
ಮಾಗಡಿ ಅವಣ್ಣ ಅವ್ರ ಕಾರಲ್ಲಿ, ಆಮೇಲೆ ಹೊಸ ಜೀಪಲ್ಲಿ, ಎರಡರಲ್ಲೂ ಹೋಗಿದ್ದಿ ತಾನೇ?
ಹಾಂ ಹಾಂ ಹೊಸ ಜೀಪಲ್ಲಿ. ಹಾಂ ಹಾಂ ನಾನು ಗೋವಾಗೆ ಯಾತ್ರೆಯಲ್ಲಿ ಹೋಗಿವ್ನಿ ಅಂತಲೇ ಗೊತ್ತಿಲ್ಲ.
ಹಾಂ, ಫ್ಲೈಟಲ್ಲಿ ಹೋಗಿದ್ದೆ ಒಂದ್ಸಲ, ಫ್ಲೈಟಲ್ಲಿ ಹೋಗಿದ್ದೆ ತಾನೇ?
ಹಾಂ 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 ಒಂದ್ಸಲಿ.
ಹಾಂ ಹಾಂ, ಆಮೇಲೆ ಇನ್ನೊಂದ್ಸಲ ಕಾರಲ್ಲಿ ಹೋಗಿದ್ದಿ ಎರಡನೇ ಸಲ.
ಹಾಂ ಹ್ಞೂ ಅದಕ್ಕೆ ಇವಾಗ ನಿನ್ನೆ ಎಳ್ಕೊಂಡು ಹೋಗ್ಬೇಕಾ?
ಹ್ಞೂ, ನಾನು ಏನಾರು ತಗೋತೀನಿ.
ಏನು ತಗೋಬೇಕು ನೀನು? ಹಾಂ, ಏನು ತಗೊಂಡು ಹೇಳು?
ಗೋವಾ ನೋಡ್ತೀನಿ ಕಣೋ.
ಎಣ್ಣೆ ಕುಡ್ದೀಯಾ?
ಹ್ಞೂ, ನೋಡ್ತೀನಿ ಗೋವಾವ.
ಎಣ್ಣೆ ಚೆನ್ನಾಗಿದೆ ಬಾವ.
ಈ ಎಣ್ಣೆ ಕುಡಿಯಕ್ಕೆ ಮಾತ್ರ ಹೋಗ್ಬೇಕಾ ಗೋವಾಗೆ?
ಇನ್ಯಾತ್ಕೋದರು?
ನೋಡಕ್ ಹೋಗಿಲ್ವಾ?
ಹಾಂ, ಎಣ್ಣೆ ಕುಡಿತಾರೆ ಅವರುವೇ.
ಈಗ ಹೆಂಗಸ್ರೆಲ್ಲ ಏನ್ ಹೋದರು, ಗಂಡಸ್ರನ್ನೇ? ಹ್ಞೂ, ಹಂಗೆ ಕೂತ್ಕೊ ನೀನು.
ಹಾಂ, ಈ ಮೊಬೈಲ್ಗೆ ನನ್ನ ದೊಡ್ಡ ಮೊಬೈಲಿಂದ ಕೀಪ್ಯಾಡ್ ಮೆಸೇಜು ಅದ ಐದು ಸಾವಿರ ರೂಪಾಯಿ ಅಂತ ಟೈಪ್ ಮಾಡಿ ಕಳಿಸ್ದೆ ಈ ಮೊಬೈಲ್ಗೆ. ಅದಕ್ಕೆ ಇವಳು ಅದ ನೋಡ್ಬಿಟ್ಟು, ರೀ ನನಗೆ ಯಾಕ್ರಿ ಕಳ್ಸಿದಿರಿ ಐದು ಸಾವಿರವಾ ಅಂತಿದ್ಲು.
ಎಷ್ಟೊತ್ತೆ ಬಟ್ಟೆ ಪ್ಯಾಕ್ ಮಾಡಬೇಕು?
ಎಷ್ಟು ಜೊತೆ ಮಾಡಿ ಈಗ ಒಂದು ಜೊತೆ ಹಾಕೊಂಡು ಹೋಯ್ತೀನಿ, ಇನ್ನೊಂದು ಜೊತೆ ಒಂದು ಜೊತೆ ಹಾಕಿರೋ ಸಾಕು, ಇನ್ನೊಂದು ನಾಲ್ಕೈದು ಜೊತೆ ನಾನು ತಗೋತೀನಿ ಅಲ್ಲಿ.
ನಾಲ್ಕೈದು ಜೊತೆಯಾ?
ಹ್ಞೂ ಯಾರು ನಿನಗೆ?
ಹಂಗಾರೆ ನನಗೆ? ಹ್ಞೂ
ಹ್ಞೂ ನನಗೆ ತಗೊಬತ್ತೀನಿ, ನಿನಗೆ ಬೇರೆ ತಗೋ. ಇಲ್ಲಿ ಮಾರಕ್ಕೆ ಬರ್ತಾರಲ್ಲ, ಇಲ್ಲಿ ಕೂಡ್ರಲ್ಲಿ ಕೂಡ್ರಲ್ಲಿ ಮಾರಕ್ಕೆ ಬರೀಕಿಲ್ಲೇ.
ಹ್ಞೂ, ಅದಕ್ಕೆ ಬಂದ್ಬಿಡು. ಅದೇ ಅದಕ್ಕೆ ನಮಗೆಲ್ಲ ಅದೇನೋ ಇದ್ರ ಬಟ್ಟೆ ಅಂತೆ, ಪುಟ್ಪಾತ್ ಬಟ್ಟೆ ಅಂತೆ, ನಿನ್ ಮಾತ್ರ ಗೋವಾ ಬಟ್ಟೆ ಅಂತೆ.
ಹಾಂ, ಯಾವ ಪುಟ್ಬಾತ್ ಬಟ್ಟೆ? ನೀನು ಮೈಸೂರಲ್ಲಿ ತಗೋತಿದ್ದು ಪುಟ್ಬಾತ್ ಬಟ್ಟೆನೇ ನಾನು ಕಾಣ್ಣ ಅವತ್ತು
ಹ್ಞೂ, ಮೈಸೂರಲ್ಲಿ ಮೈಸೂರಲ್ಲಿ ಕ್ವಾಲಿಟಿ ಇರ್ತವೆ.
ಪುಟ್ಬಾತಲ್ಲಿ. ಹ್ಞೂ, ಆ ಪುಟ್ಬಾತಲ್ಲೇ ತಗೊಡ್ತೀನಿ.
ಹ್ಞೂ ಹ್ಞೂ ಹಾಂ, ಅಲ್ಲಿ ಬಟ್ಟೆನೇ ಹಾಕಬೇಕು ನಾನು, ಅಲ್ಲಿ ಬಟ್ಟೆನೇ ಹಾಕಬೇಕು ನಾನು.
ಗೋವದಿಂದ ಯಾಕೆ ತಗೊಬರೋಣ ನಿನಗೆ? ಆ ಪುಟ್ಬಾತಲ್ಲೇ ತಗೊಬತ್ತೀನಿ ತಗೋ ನಿನಗೆ. ಯಾವ ಅಲ್ಲಿ ಬಟ್ಟೆಯ? ಅವು ನಮ್ಮ ಮೈಕ್ಳಿಗೇನೋ ಒಂದು ಜೊತೆ ತಗೊಬಂದಿದ್ದೆ ಹೋದ್ಸಲಿ, ನನಗೆ ಒಂದೇ ಒಂದು ಶರ್ಟ್ ತಗೊಂಡಿರೋದು, ಇನ್ನೇನು ಓದ್ಕೊಬಂದಿದ್ದ ನಾನು.
ನನಗೂ ಬೇಕು, ನನಗೂ ಬೇಕು ಅದಕ್ಕೆ ಈಗ.
ಹಾಂ,
ಹಾಂ,
ನಿನಗೆ ಪನ್ಗೆ ತಗೊಬರೀಕಿಲ್ಲ.
ಇಲ್ಲ, ನಾನು ಬರ್ತೀನಿ ನಡಿ, ತಗೊಬರೋಣ.
ಹಾಂ, ಯಾ ಏನು ಅದೇನೋ ಹಿರಿಮಳಿ ಕೆಟ್ಟೋಗ್ನಿಲ್ಲ, ನೀವು ನಿಮ್ಮ ಊರೂರು ಕೆಟ್ಟೋಯ್ತಾ ಎಳ್ಕೊ ಹೋಗೋಕ್ಕೆ ನಿನ್ನ?
ನಾನು ಬರ್ತೀನಿ.
ಹಾಂ, ಸಾವಿರ ಕಿಲೋಮೀಟ್ರ್ ಇರೋ ಸಾವಿರ ಕಿಲೋಮೀಟ್ರ್ ಇರೋದು.
ಹ್ಞೂ, ಆಲಿ ಬಿಡು. ಹ್ಞೂ, ಆಲಿ ಬಿಡು, ಆಲಿ ಬಿಡು.
ಹಾಂ, ಖರ್ಚು ಎಷ್ಟಾಯ್ತದ ಗೊತ್ತಾ? ಹತ್ತು ಸಾವಿರ ಖರ್ಚಾಯ್ತದ ಒಬ್ಬೊಬ್ರಿಗೆ. ಹಾಂ, ಏನು ನಿನಗೇನು ಆಲಿ ಬಿಡು ಆಲಿ ಬಿಡು, ಸಂಪಾದನೆ ಸಂಪಾದನೆ ಹತ್ರಲ್ಲಿ ಓಡ್ ಬಂದದು ಓಡ್ ಬಂದದ ಸಂಪಾದನೆ, ಆಲಿ ಬಿಡು ಆಲಿ ಬಿಡು, ಎಲ್ಲದಕ್ಕೂ ಆಲಿ ಬಿಡು ಅಂತಂದ್ರೆ.
ನೀನೊಬ್ಬ ಇಲ್ಲಿ ನೀನ ಇಲ್ಲಿ ನಿನ್ನ ನಿನ್ನೊಬ್ಬನು ಮಾತ್ರ ಆಲಿ ಬಿಡು, ಆಲಿ ಬಿಡು.
ಹಾಂ, ನಾನು ಗಂಡಸು ದುಡಿತೀನಿ.
ನಾನು ಹೋದ್ರೆ ಹ್ಞೂ, ನಾನು ನಾನು ಮನೇಲಿ ದುಡಿಕಿಲ್ವಾ?
ಹಾಂ ಹಾಂ, ಮನೇಲಿ ಅಯ್ಯೋ ಅಯ್ಯೋ ಉಶ್ಶು ಉಶ್ಶು ಅಂತ ಅಂತಿದ್ದೆ, ಬರೀ ಮನೇಲಿ ಮಾಡೋಕ್ಕೆ.
ಹಾಂ,
ನೀನು ಹೊಲ್ತಾವ್ ನನಗೆ ಬಂದು ಗೇಯಿ ಸೌತೆಗೆ ದಾರ ಹಾಕೋದು, ಟೊಮೆಟೊಗೆ ದಾರ ಹಾಕೋದು, ಕಬ್ಬನ್ ಗದ್ದೆ ಅಗಿಯೋದು, ಹೂ ಕುಯ್ಯೋದು, ಹೂ ಕಟ್ಟೋದು, ಹಿಂಗೆಲ್ಲ ಹೊಲ್ತವು, ತೆವ್ ತೆವ್ರಿ ಕೊಚ್ಚೋದು, ಹಿಂಗೆ ದಬಾಯಿಸ್ಕೊಂಡು ಮನೆ ಕೆಲಸ ದಬಾಯಿಸ್ಕೊಂಡು ಹೊಲ್ತವು ಬಂದು ದಬಾಕು.
ಬರ್ತೀನಿ ಬರ್ತೀನಿ ನಡಿ, ಬರ್ತೀನಿ ನಡಿ.
ಅವಾಗ ಉಂಕನೋ ನಾನು ಇಡ್ತೀನಿ, ನನಗೆ ಸಾಥ್ ಕೊಡ್ತಾಳೆ, ನಾನು ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು, ನಾನು ಇಡ್ತೀನೋ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬೋದು ಅಂತ ಏನಾರು ಕರ್ಕೊಂಡು ಹೋಗ್ಬೋದು.
ಹ್ಞೂ, ಬರ್ತೀನಿ ನಡಿ.
ಹಾಂ, ಏನು ಮಾಡ್ದೆಯ? ನನ್ನ ಹೇಳ್ಕೊಂಡೋಗು, ನನ್ನ ಹೇಳ್ಕೊಂಡೋಗು, ನನ್ನ ಹೇಳ್ಕೊಂಡೋಗು ಅಂದರೆ.
ಇಷ್ಟ ಈಗ ಈಗೆಲ್ಲ ನಿಮ್ಮ ಮಕ್ಕಳು ಬಾಣ್ತನ ಮುಗೀತು.
ಹಾಂ. ಹ್ಞೂ, ಮುಗ್ದೋಯ್ತು.
ಆ ಈಗ ಇವನು ಒಬ್ಬ ಕಾರ್ಮೆಂಟ್ಗೆ ಹೋಯ್ತವನೆ, ಈಗ ಇವನು ಮುಂದಿನ ವರ್ಷಕ್ಕೆ ಕಾರ್ಮೆಂಟ್ ಹೋಯ್ತಾನೆ.
ಹಾಂ. ಹ್ಞೂ.
ಇನ್ನೇನು ಕೆಲಸ ನನಗೆ?
ಅದಕ್ಕೆ ಐಕ್ಳಿಗೆ ಒಂದು ಏಳು ವರ್ಷ ಎಂಟು ವರ್ಷ ತುಂಬಲಿ ಹಾಸ್ಟ್ಲಿಗೆ ಹಾಕ್ಬಿಡ್ತೀವಿಲ್ಲ, ಹಾಸ್ಟ್ಲಿಗೆ ಹಾಕಿದ್ಮೇಲೆ ನಾನು ನೀನು ಓಡೋಗಿ ನೋಡ್ಕೊ ಬಂದ್ಬಿಡೋದೆ.
ಹಾಂ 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 ಹ್ಞೂ ಆ
ನೀನು ಇನ್ನು ಏನೋ ಒಂದು ಆರು ಏಳು ವರ್ಷ ತುಂಬೋದಕ್ಕೆ ಸಾಕನ.
ಏನು ಆರೇಳು ವರ್ಷ ತುಂಬೋದು ಸಾಕಾ?
ಮಕ್ಳಿಗೆ ಆರು ಏಳು ವರ್ಷ ತುಂಬಲಿ, ಆಮೇಲೆ ಕರ್ಕೊಂಡು ಹೋಯ್ತೀನಿ.
ಏಳು ವರ್ಷ ಅವಾಗ ಯಾರು ನೋಡ್ಕೊಳ್ಳೋರು?
ಮಕ್ಕಳು ಹಾಸ್ಟೆಲ್ ಇರ್ತವೆ.
ಹ್ಞೂ, ಏಳು ವರ್ಷಕ್ಕೆ ಸೇರಿಸ್ಬಿಟ್ಟಿಯ ನೀನು?
ಇನ್ನೇನು ನವೋದಯ ಪವೋದಯ ಯಾವ್ದಕ್ಕಾರ.
ಹ್ಞೂ, ಆರನೇ ಕ್ಲಾಸ್ ಗಂಟನೂ ಸೇರಿಸ್ಕೊಳ್ಳಲ್ಲ.
ಹಾಂ.
ಎಷ್ಟು ವರ್ಷ ಆಗಿರ್ಬೇಕಲ್ಕ ಆರನೇ ಕ್ಲಾಸ್ಗೆ? ಹನ್ನೆರಡು ವರ್ಷ ಹದಿಮೂರು ವರ್ಷ ತುಂಬಿರ್ಬೇಕು.
ಆಯಿತು, ಹದಿಮೂರು ಇಲ್ದಾರ ಹದಿನೈದು ವರ್ಷನೇ ಆಗಲಿ. ಆ ಏ ಯಾವ ಮುದ್ಕ ಮುದ್ಕಿ ಆಗ್ಬಿಟ್ಟಾರೋ ಇನ್ನು ಹೆಂಗಿದಂದ್ಲೆ, ಈರ ಈರ ಇದ್ದಂಗಿಲ್ಲಲ್ಲ, ಈರ ಇದ್ದಂಗೆ.
ಅದೇ ಮುದ್ಕ ಮುದ್ಕಿ ಅಂದ್ಮೇಲೆ ಹೋಗಿ ನೋಡಿಯಾ?
ಹಾಂ, ಈಗಲೂ ನಾಲ್ಕು ಹೆಣ್ಣು ಕ್ಯೂವಲ್ಲಿ ನಿಂತವೆ ಮದುವೆ ಆಯ್ತೀನಿ ಅನ್ಕಂಡು
ಅಯ್ಯ ಕಟ್ಕೊ ಬರಕಪ್ಪ ನಾಲ್ಕೆಂಟು ಕಿವಿ ನಿನ್ಗೆ ಅಂಕಲ್ಗೆ ಅಲ್ಲಿ
有人。
ಸಾಕು ಸಾಕಾಗೋಗ್ಬಿಟ್ಟದೆ.
ಒಬ್ಬ ಇಲ್ಲ ಇಲ್ಲ.
ಅಯ್ಯೋ, ಈ ಮದುವೆ ಆಗಿಲ್ದೇ ಇರೋರ್ಗೆ ಒಂಥರ ಚಿಂತೆ, ಆದ್ರೆ ಮದುವೆ ಆಗಿದ್ರ ಮದುವೆ ಆಗಿದಾರ ಸಾವಿರಾರು ಚಿಂತೆ ಅಂತ ನಾನು ಒಂದು ಕಾನ್ಸೆಪ್ಟ್ ಮಾಡಿದ್ದೆ ಜಮಾನದಲ್ಲಿ ಹಂಗೆ.
ಅವಾಗ ಯಾಕೆ ಕುಡಿಕ ಹುಡಿಕ ಬಂದಿದ್ದ ಕಾಣೆ ಆ ಬೆಂಗ್ಳೂರ್ ಗಂಟವ.
ಹಾಂ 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 ಹಾಂ, ಬೆಂಗಳೂರು ಗಂಟ ಹುಡುಕ ಬಂದಿದ್ದೆ.
ಆ
ಇನ್ನೇನು ಮಾಡಿ, ಯಾರಿಗ್ ಗೊತ್ತು ಹಿಂಗೆಲ್ಲ ಹಿಂಗೆಲ್ಲ ಅನುಭವಿಸ್ತೀವಿ ಅಂತ ಯಾರಿಗ್ ಗೊತ್ತು. ಅಯ್ಯೋ ರಾಮ, ಏನು ದುಡ್ಡ ಹೇಳ್ತಿದ್ರು ಮದುವೆ ಆಗೋಕೆ ಮುಂಚೆ ಒಂದು ಐವತ್ತು ಸಾವಿರನ ಒಂದು ಲಕ್ಷನ ಮಡಿಕೊಂಡಿರ್ಬೇಕು, ಮದುವೆ ಆಗಬೇಕು, ಇಡ್ತಿರು ಅದು ಕೇಳ್ತಾರೆ ಇದು ಕೇಳ್ತಾರೆ ಅಂತ. ನಾನು ಹತ್ತು ಪೈಸೆನೂ ಇರ್ಲಿಲ್ಲ ಮದುವೆ. ಕತೆ ಹೆಂಗೆ ಗೊತ್ತಾ, ಮದುವೆ ಆಗ್ಬೇಕಾದ್ರೆಲ್ಲ ಬೇಕಾಗಿರಲ್ಲ, ಮದುವೆ ಆದ್ಮೇಲೆ ಒಂದು ಎರಡು ಆಯ್ತವಲ್ಲ ಆಮ್ಯಾಕೆ ಬೇಕಾಗಿರೋದು. ಇವು ನೂರು ಗ್ರಾಮ್ ಚಿನ್ನ ಕೊಡ್ಸ್ಬೇಕಾರೆ ಒಂದು ನೂರು ದಿನ ಆದಮೇಲೆ ಇನ್ನೊಂದು ಒಂದೊಂದು ಹತ್ತು ಗ್ರಾಮ್ ಕೇಳ್ತಾರೆ. ಕೊಡಿಸ್ದೆ ಹೋಗ್ಬಿಟ್ರೆ ಸಾಕು, ತಕೋ ಆಲೆ ಮುಸುಡಿ ಹಿಂಗೆ ಮಾಡ್ಕೊಳ್ಳೋದು ಹಿಂಗೆ ಮಾಡ್ಕೊಳ್ಳೋದು ಹಂಗೆ ಮಾಡ್ಕೊಳ್ಳೋದು ಹಂಗೆಲ್ಲ ಮಾಡ್ಕೋತಾರೆ. ಅಂದರೆ ಹಾಂ, ಏ ಹೆಂಗೆ ಅಂತಂದರೆ ಇವ್ರು ಏನು ಹಾರ ಕೇಳಲಿ, ಈ ಒಂದು ಅದೆಂಥದೋ ಹಿಂಗೆ ತಲೆಗೆ ಹಾಕೊಳ್ಳೋದೇನಿಲ್ಲ, ಏರ್ಪಿನ ಏರ್ಪಿನೇ ಕೇಳಲಿ, ಏರ್ಪಿನ ತವಿಂದ ಹಿಡ್ದು ಚಿನ್ನದ ಗಂಟ್ಲುವೆ ಕೇಳೋದು ಏನಾರ ಕೊಡಿಸ್ತಿಲ್ಲ ಅಂದ್ರೆ ಸಾಕು, ತಕೋ ಆಲೆ ಒರ್ತ್ಕೊಳ್ಳೋದು ಮುರ್ತ್ಕೊಳ್ಳೋದು ಹಿಂಗೆ.
ಎಷ್ಟು ಕೆ ಜಿ ಚಿನ್ನ ಕೊಡ್ಸಿದ್ದೀನಿ ನನಗಾಯ್ತು. ಆ ಕೊಡಿಸ್ಲೇಬೇಕು.
ಎಣ್ಣೆಗಳ ಸ್ಟೋರಿ ಎಲ್ಲ ಬರೀ ಹಿಂಗೆಯ ಸಣ್ಣ ಸಣ್ಣದಕ್ಕೆಯ ಇಲ್ಲ. ಇತ್ತಾಗೆ ದೊಡ್ಡ ದೊಡ್ಡ ಮನೆ ಕಟ್ಟಬೇಕು, ಆಸ್ತಿ ತೆಗಿಬೇಕು, ಮಕ್ಕಳಿಗೆ ದೊಡ್ಡ ಮಟ್ಟದಲ್ಲಿ ಓದಿಸ್ಬೇಕು, ಈ ಥರದ ಅಲ್ಲಿ ಆಲೋಚನೆಗಳು ಎಳ್ಳಷ್ಟು ಇಲ್ಲ ಪಳ್ಳಷ್ಟು ಇಲ್ಲ. ಬರೀ ಧಾರಾವಾಹಿ, ಸಿನಿಮಾ, ಮೊಬೈಲು, ಆಮೇಲೆ ಅದು ತರವರಿ ತ ಏನೋ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ತಿನ್ನೋದು ಇಷ್ಟು ಬಿಟ್ಕಂದ್ರೆ ಜೀವನದ ಜವಾಬ್ದಾರಿ ಎಲ್ಲನೂ ಹೊತ್ಕೊಳ್ಳೋದು ಗಂಡೈಕ್ಳಿಯ, ಜೀವನದ ಜವಾಬ್ದಾರಿ ಹೊತ್ಕೊಳ್ಳೋದೆಲ್ಲ ಗಂಡೈಕ್ಳಿಯ. ಆದ್ರೂ ಸಪೋರ್ಟ್ ಎಲ್ಲ ಇವ್ರಿಗೆ, ಸಪೋರ್ಟ್ ಎಲ್ಲ ಇವ್ರಿಗೆ. ಅದು ಅಷ್ಟೆಲ್ಲ ಮಾಡ್ಕೊಬಂದ್ರು ಇವ್ರು ಹೇಳ್ದಂಗೆ ಇವ್ರು ಕುಣ್ದಂಗೆ ಕುಣಿಬೇಕು, ಇವ್ರು ಕುಣ್ದಂಗೆ ಕುಣಿಬೇಕು.
ಅಯ್ಯೋಯ್ಯೋ,
ಹಾಂ, ಮಕ್ಳಿಗೆ ಆಯಿತು ಹದಿನೈದು ವರ್ಷ ಆಯ್ತದಲ್ಲೇ ಈಗ ಹೇಳ.
ಏ ನೀನು ಮೂರು ದಪ್ಪ ಹೋಗಿದೀಯೆ.
ಮೂರು ದಪ್ಪ ಎಲ್ಲೇ ಎರಡು ಮೂರು ದಪ್ಪ ರಾತ್ರಿ ಹೋಯ್ತೀನಿ ಅಂತ ಅಂದದ್ದು, ಮೂರು ದಪ್ಪ ಅಂತ ಅಂತವಳೆ ಅಲ್ವಾ, ಅದು ಹೋಗಿಲ್ಲ ಅಲ್ಲಿಯ.
ಈಗ ಈ ಈ ಸಲ ಹೋದ್ರೆ ಮೂರ್ ದಪ್ಪ ಆಯ್ತದೆ. ಹಾ ಹಾ
ಈಗ ಹದಿನೈದು ವರ್ಷ ಆಗೋದ್ರೆ ಐಕ್ಳಿಗೆ ಅವು ಯಾರು ಹಾಸ್ಟ್ಲು ಪಾಸ್ಟ್ಲಿಗೆ ಹಾಕ್ಬಿಟ್ರೆ ಲವ್ ಪವ್ ಮಾಡ್ಕೊಂಡು ಓದ್ತಾ ಇರ್ತವೆ ಅವು.
有人，
love ಗಿವ ಮಾಡ್ಕೊಂಡು ಓದ್ತಾ ಇರ್ತವೆ ಅವು.
ಅಯ್ಯೋ,
ಹಾಂ, ಅವ್ರ ಪಾಡ್ಗೆ ಅವು ಇರ್ತವೆ, ಅವು ಅಲ್ಲಿ ಮುಳುಗೋಗಿರ್ತವೆ. ನಾವೇನೇ ಓದು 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 ಅಂತ ಹಿಂಸೆ ಕೊಟ್ಟರು ಮಕ್ಳಿಗೆ ಎಷ್ಟೇ ಲಕ್ಷ ಖರ್ಚು ಮಾಡಿ ಅವೇನಾಗಬೇಕು ಅವೇ ಆಗೋದು. ಯಾರು ಓದೋ ಇಂಟ್ರೆಸ್ಟ್ ಇರ್ತದೆ ಅವು ಓದಿ ದೊಡ್ಡ I A S K A S ಆಳು ಏನೇನೋ ಆಯ್ತಾರೆ, ದೊಡ್ಡ ಅಧಿಕಾರಿಗಳು ಆಯ್ತಾರೆ. ಇನ್ನು ಕೆಲವು ನಾಲ್ಕು ಹುಡುಗಿ ಲವ್ ಮಾಡೋದು, ಐದು ಹುಡುಗಿ ಲವ್ ಮಾಡೋದು, ಹಿಂಗೆ ಮಾಡ್ಕೊಂಡು ಕೊನೆಗೆ ಮಗ ನನ್ನ ಜೀವನದಲ್ಲಿ ಅವಳು ಬಂದ್ಲು ಇವಳು ಬಂದ್ಲು, ನನ್ನ ಜೀವನನೇ ಹಾಳಾಗೋಯ್ತು, ನಾನು ಆ ಬುದ್ಧಿ ಕಲಿದೆ ಹೋದೆ, ಇವಾಗ ಇನ್ನೂ ಬುದ್ಧಿ ಕಲಿ, ಈಗ ಮದುವಾಗ್ಬಿಟ್ಟು ಒಳ್ಳೆ ಬುದ್ಧಿ ಕಲ್ತ್ಕಂದೆ ಅಂತ ಅಂತಾರೆ. ಇನ್ನು ಕೆಲವರು ಬರೀ ಐಕ್ಳು ಸವಾಸ ಮಾಡ್ಕೊಂಡು ಬರೀ ಐಕ್ಳು ಸವಾಸ ಮಾಡ್ಕೊಂಡು ಎಲ್ಲ ಚಟಗಳೆಲ್ಲ ಕಲ್ತ್ಕೊಬಿಟ್ಟು ಹಿಂಗೆ ಸವಾಸ ಮಾಡಿ ಅದು ಎಲ್ಲ ಬಿಟ್ಬಿಟ್ಟ ಮೇಲೆ ಹೇಳೋದು, ಹಿಂಗೆ ಸವಾಸ ಮಾಡಿ ಹಾಳಾದೆ, ಹಿಂಗೆಲ್ಲ ಮೋಸ ಮಾಡ್ಬಿಟ್ರು, ಇವಾಗ ಪರವಾಗಿಲ್ಲ ಚೆನ್ನಾಗಿ ನಿಮಗ ಅನ್ನೋದು. ಅಂದರೆ ಎಡ್ಗದ ಮೇಲೆ ಬೆಟ್ಟದ ನೋವು ಗೊತ್ತಾಯ್ತದೆ ಅಂತಾರಲ್ಲ, ಹಂಗೆ ಎಲ್ಲ ಆಗೋದ್ಮೇಲೆ ಹೇಳೋದು. ಹಂಗೆ ಆಯಿತು ಅವೆಲ್ಲ ದೊಡ್ಡವಾಲಿ, ದೊಡ್ಡವಾದ್ಮೇಲೆ ನೀನು ಕರ್ಕೊಂಡೋಯ್ತೀನಿ ನೀನು ಕರ್ಕೊಂಡೋಯ್ತೀನಿ ಅಂತ ಹೇಳಿಲ್ವಾ?
ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ಗೆ ಅದೆಲ್ಲ ಗೊತ್ತಿಲ್ಲ.
ಆಯಿತು, ಅಲ್ಲಿ ಸಮುದ್ರ ಅದೇ ದೊಡ್ಡ ಸಮುದ್ರ, ಅಲ್ಲಿ ಆಮೇಲೆ ಈಜೊಡಿವೆ.
ಇಲ್ಲ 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 ಇಲ್ಲ, ಈಗಲೇ ಕರ್ಕೋಗ್ಬೇಕು ನನ್ನ.
ಹಾಂ, ಇಲ್ಲ ಪಲ್ಲ ಏನಿಲ್ಲ, ಈಗ ಎಲ್ಲಿ ಕರ್ಕೊಂಡೋಗಣ ಈ ವೆಹಿಕ್ಳು, ಈ ವೈ ಈ ವೆಹಿಕ್ಳು ಎತ್ಕಂಡು ಈ ವೆಹಿಕ್ಳು ಎತ್ಕಂಡು.
ಇಲ್ಲ, ನೀನೇ ಹೋಗ್ಬೇಡ, ಕ್ಯಾನ್ಸಲ್. ಇಲ್ಲ, ಈ ವೈಕ್ಲು ನಾನು ನಮ್ಮ ಮಮ್ಮಿ ಊರಿಗೆ ಬಿಡ್ತೀನಿ, ನೀನ್ ಟೆನ್ಷನ್
ಹಾಂ, ಓ ಅಲ್ಲಿ ನೋಡು, ಆಲೆ ಮಮ್ಮಿ ಊರಿಗೆ ಬಿಟ್ಟು ಬಿಡ್ತೀನಿ, ಎಳ್ಕೊಂಡೋಗಿ ಒಟ್ನಲ್ಲಿ ಎಳ್ಕೊಂಡೋಗು, ಮಮ್ಮಿ ಊರಿಗೆ ಬಿಟ್ಬಿಡ್ತೀನಿ.
ನಾಲ್ಕು ಜನ ಇರ್ಬಿಡುತ್ತೆ. ಹಾಂ,
ಹಾಂ, ಅಲ್ಲಿ ಅವನ ಅಲ್ಲಿ ಹೇಳ್ತಾವನೆ, ಅವನು ಈಜೊಡಿಸ್ಬೇಕಂತೆ ಗೋವಾದಲ್ಲಿ, ಈಜೊಡಿಸ್ಬೇಕಂತ ಅವನುವೆ.
ಸುಮ್ಮನೆ ಆ ಚಿಕ್ಕ ಐಕ್ಳು ಕರ್ಕೊಯ್ಕಂತ
ಅದಕ್ಕೇನು ಇದಕ್ಕೆ ಒಂದು ಫೋಟಾಗ ಪೋಚ್ ಕೊಡಕ್ಕೆ ಬರೀಕಿಲ್ಲ, ಹೊಡಿಲ್ಲ ಹೊಡಿಲ್ಲ, ಅಯ್ಯೋ ಕರ್ಮ.
ಬರೀಕಿಲ್ಲ ನಂಗೆ, ನಂಗೆ ಕರ್ಕೋಗು.
ಆಮೇಲೆ ಇನ್ನೊಂದೇನು ಗೊತ್ತಾ, ಹೆಡ್ತಿ ಸಖತ್ತಾಗಿ ರೀಲ್ಸ್ ಮಾಡ್ತಾಳೆ, ಗಂಡನ್ಗೆ ಬರೀಕಿಲ್ಲ, ಎಳ್ಕೊಂಡೋಗಿ ಎಳ್ಕೊಂಡೋಗಿ ರೀಲ್ಸ್ ಮಾಡಿಸ್ತಾಳೆ ಅವಳು ಹೆಡ್ತಿ. ಅವನು ಹೆಂಗೆ ಅಂತಂದ್ರೆ ಸುಮ್ಮನೆ ಹೆಂಗೋ ಹಿಂಗೆ ನಿಂತಿರ್ತಾನೆ, ಹೆಂಗೋ ಒಂಚೂರು ಮಾಡ್ತಾನೆ, ಅವ್ನಿಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೆ ಹೆಡ್ತಿ ಎಳ್ಕೊಂಡೋಗಿ ಎಳ್ಕೊಂಡೋಗಿ ರೀಲ್ಸ್ ಮಾಡೋದು. ಹೆಡ್ತಿ ಫೇಮಸ್ ಆಗಿದ್ರೆ. ಇಲ್ಲಿ ನನ್ನ ಹಣೆ ಬರ ಏನು ಗೊತ್ತಾ, ಗಂಡ ಫೇಮಸ್ ಆಗೋನೆ, ಡುಯೆಟ್ ಮಾಡೋ ಸಾಂಗ್ ಮಾಡಿ ಅಂತ ಎಲ್ಲ ಕಾಮೆಂಟಲ್ಲಿ ಕೇಳ್ಕೊತಾರೆ. ನನ್ನ ಹಣೆ ಬರಕೆ ಮಾಡ್ಲಾ ಡುಯೆಟ್ ಡುಯೆಟ್ ಸಾಂಗ್ ಮಾಡೋದಾ? ಆಡು ಆಡು ಆಡ್ದು ಮಾಡಿಯಾ? ಹಾಂ, ಏನು ನನಗೆ ನಗ ಬರ್ತದೆ, ನಾನು ಅಲ್ಲಿ ಹಂಗಂತಾಳೆ, ಇಲ್ಲೇ ಅಯ್ಯೋ ನನಗೆ ನಗ ಬರ್ತದೆ, ಹೊಡಿಲ್ಲ ನನಗೆ ನಗ ಬರ್ತದೆ ಅಂತಾಳೆ.
ತಾಯಿ
ಅಯ್ಯೋ ಓ ಡುಯೆಟ್ ಸಾಂಗ್ ಮಾಡಿದ್ರೆ ಹೆಂಗೆ ಹೋಯ್ತವೆ ಗೊತ್ತಾ, ಹೆಂಗೆ ಚೆನ್ನಾಗಿರ್ತದೆ ಗೊತ್ತಾ? ಹಾಂ, ಅಲ್ಲಿ ಹಾಂ ಏನಿಲ್ಲ, ಗೋವಾದು ಏನು ಅಂತ ಹೇಳಕ್ಕೆ ಬಂದೆ ಅಂದರೆ, ನಾನು ಫೋನಲ್ಲಿ ಏನೇ ಸುಳ್ಳು ಹೇಳಲಿ ಅಂದರೆ ಈ ಕೆಲವು ರೇಗಿಸ್ತಾರಲ್ಲ, ರೇಗ್ಸೋದು ರೇಗಿಸ್ತವ್ರಿ ಅಂತನೂ ಗೊತ್ತಿಲ್ಲ, ಸೀರಿಯಸ್ ತಗೊಬಿಡೋದು. ನಾನು ಎಲ್ಲಾರ ಹೋಯ್ತೀನಿ ಅಂತಂದರೆ ಅದನ್ನು ಸೀರಿಯಸ್ ತಗೊಬಿಡೋದು. ರಾತ್ರಿ ಸುಮ್ಮನೆ ಗೋವಾಗೆ ಹೋಯ್ತೀನಿ ಅಂತಂದೆ, ಈ ಬಡ್ಡಿದು ಮಂಗ್ ಬಡ್ಡಿದು ಅದನ್ನೇ ಗೋವಾಗೆ ಹೋಯ್ತಾನೆ ಅಂತ ತಿಳ್ಕೊಬಿಟ್ಟು ಆಲೆಯ ಒತ್ತರಿಂದ ಜಗಳ ತೆಗ್ದಿದ್ದು. ಯಾವ ಗೋವಾನೂ ಇಲ್ಲ ಏನೂ ಇಲ್ಲ. ಒಂದು ಸ್ವಲ್ಪ ಎಲ್ಲ ಆರೋಗ್ಯ ಸುಧಾರಿಸ್ಕೊಂಡು ಆಮೇಲೆ ಒಂಚೂರು ಎಣ್ಣೆ ಪಣ್ಣೆ ತಗೊಳ್ವಂಗೆ ಆದಮೇಲೆ ಗೋವಾಗೆ ಹೋಗೋದು.
有人。
ಸುಮ್ಮನೆ ಹೋಗಿ ಬಂದರೆ ಏನು ಪ್ರಯೋಜನ? ಹೋಗಲ್ ಹೋಗ ಗುಬಾಲ್, ಹೋಗ ಗುಬಾಲ್, ಹೋಗ ಹೋಗ ಗುಬಾಲ್, ಹೋಗ ಗುಬಾಲ್.
ಬಿಲ್ಡಪ್ ಕೊಡ್ಬೇಡ ನೀನು, ನೀನು ಬಿಲ್ಡಪ್ ಕೊಡ್ಬೇಡ ನನಗೆ ರೇ, ನೀನು build up ಕೊಡ್ಬೇಡ.
Okay, thank you thank you so much. ಹಿಂಗೆ ವೀಡಿಯೋಸ್ ಮಾಡಿ, ಹಿಂಗೆ ಜಾಸ್ತಿ ವೀಡಿಯೋಸ್ ಮಾಡಿ ಅಂತ ತುಂಬ ಕಾಮೆಂಟ್ ಮಾಡ್ತಾ ಇದ್ದೀರಿ, ಧನ್ಯವಾದಗಳು.
ಯಾಯ್, ಐಕ್ಲೆಲ್ಲ ಹೊಡಿತಾ ಕೂತಾವ ನಂಗೆ.
ಹೊಡಿರಲ್ಲ, ಕೆಚ್ಚರಲ್ಲ ಕೆಚ್ಚರಲ್ಲ, ಎಲ್ಲ ಸೇರ್ಕ ಕೆಚ್ಚರಲ್ಲ ಕೆಚ್ಚರಲ್ಲ ಕೆಚ್ಚರಲ್ಲ, ಅವಳಿಗೆ ಅವಳಿಗೆ ಕೆಚ್ಚರಲ್ಲ, ಕೆಚ್ಚ ಕೆಚ್ಚ.